ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಭಾಗ್ಯ ಫುಡ್ನೆಲ್ಲ ಹಿಡ್ಕೊಂಡು ಆರ್ಡರ್ ಕೊಟ್ಟಿರೋ ಅಡ್ರೆಸ್ಗೆ ಬಂದ್ಬಿಡ್ತಾಳೆ. ಇದೇನಿದು, ಇವ್ರು ಕೊಟ್ಟಿರೋ ಅಡ್ರೆಸ್ ಇದೆ, ಆದ್ರೆ ಫಂಕ್ಷನ್ ಇದೆ ಅಂತ ಹೇಳಿದ್ರು, ಇಲ್ಲಿ ಬಂದ್ ನೋಡಿದ್ರೆ ಯಾರೂನು ಇಲ್ಲ. ಸರಿ, ಇಲ್ಲಿ ಇವಾಗ ಡೋರ್ ಇದೆ ಅಲ್ಲ, ಡೋರ್ನ ಬಡಿತೀನಿ ಅಂತ ಹೇಳ್ಕೊಂಡು ಡೋರ್ನ ಬಡಿತಾಳೆ. ಕಾಲಿಂಗ್ ಬೆಲ್ ಅನ್ನ ಕೂಡ ಪ್ರೆಸ್ ಮಾಡ್ತಾಳೆ, ಆದ್ರೆ ಯಾರೂ ಕೂಡ ಹೊರಗಡೆ ಬರೋದಿಲ್ಲ. ಆದ್ರೆ ಆರ್ಡರ್ ಕೊಟ್ಟೋರು ಮಾತ್ರ ಮನೆ ಒಳಗಡೆನೆ ಇರ್ತಾಳೆ. ಅವಳು ಮಾತ್ರ ಡೋರ್ ಓಪನ್ ಮಾಡೋದೇ ಇಲ್ಲ. ಸರಿ, ಯಾಕೆ ಇವರು ಬಾಗಿಲು ತೆಗಿತಾ ಇಲ್ಲ, ಏನಕ್ಕೂ ಇರ್ಲಿ ಅಂತ ಹೇಳ್ಕೊಂಡು ಭಾಗ್ಯ ಅವರಿಗೆ ಕಾಲ್ ಮಾಡ್ತಾಳೆ. ಆಗ ಅವಳು ಕಾಲನ್ನ ರಿಸೀವ್ ಮಾಡ್ಬಿಟ್ಟು ಭಾಗ್ಯ ಹೇಳ್ತಾಳೆ, ಮೇಡಮ್ ನೀವು ಇವಾಗ ಫುಡ್ನ ಆರ್ಡರ್ ಕೊಟ್ಟಿದ್ದೀರಲ್ವಾ, ನಾನಿವಾಗ ನೀವು ಕಳ್ಸಿರೋ ಅಡ್ರೆಸ್ಗೆ ಬಂದ್ಬಿಟ್ಟಿದ್ದೀನಿ ಮೇಡಮ್ ಅಂತ ಭಾಗ್ಯ ಹೇಳಿದ ತಕ್ಷಣನೇ, ಓ ಸಾರಿ ಭಾಗ್ಯ ಅವರೇ, ನಾನ್ ನಿಮ್ಗೆ ಹೇಳೋದನ್ನೇ ಮರ್ತ್ಬಿಟ್ಟೆ. ನೋಡಿ, ಒಂದ್ ಎಮರ್ಜೆನ್ಸಿ ಬಂದಿರೋದ್ರಿಂದ ಇವೆಂಟ್ ಅನ್ನ ಕ್ಯಾನ್ಸಲ್ ಮಾಡ್ಬೇಕಾಯ್ತು, ಹಾಗಾಗಿ ನಿಮ್ ಫುಡ್ ಇವತ್ತು ನನ್ಗೆ ಬೇಡ ಆಯ್ತಾ ಅಂತ ಹೇಳ್ಕೊಂಡು ಅವಳು ಫೋನನ್ನ ಕಟ್ ಮಾಡಿ ಬಿಡ್ತಾಳೆ. ಈ ಕಡೆ ಭಾಗ್ಯಗಂತೂ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ತುಂಬಾನೇ ಶಾಕ್ ಆಗಿ ಹಾಗೆ ಅಲ್ಲೇ ಕೂತ್ಕೊಂಡು ಅಳೋದಕ್ಕೇನೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಭಾಗ್ಯ ಅಲ್ಲಿ ಅಳ್ತಾ ಕೂತ್ಕೊಂಡಿರೋದನ್ನ ಮನೆ ಒಳಗಡೆಯಿಂದಾನೇ ಅವಳು ಅದನ್ನ ವಿಡಿಯೋ ಕಾಲ್ ಮಾಡ್ಬಿಟ್ಟು ಶ್ರೇಷ್ಠಂಗೂ ಕೂಡ ತೋರಿಸ್ತಾ ಇರ್ತಾಳೆ. ಈ ಕಡೆ ಶ್ರೇಷ್ಠ ಮಾತ್ರ ಮನೆಯಲ್ಲಿ ಕೂತ್ಕೊಂಡು ಅದನ್ನ ಭಾಗ್ಯ ಅಳ್ತಿರೋದನ್ನ ತುಂಬಾನೇ ಎಂಜಾಯ್ ಮಾಡ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ಭಾಗ್ಯ ಮಾತ್ರ, ದೇವ್ರೆ ಇವಾಗ ನಾನು ಏನೋ ಅನ್ಕೊಂಡು ಇಲ್ಲಿಗೆ ಬಂದ್ರೆ ಇನ್ನೇನೋ ಆಯ್ತಲ್ಲ, ಇವಾಗ ಗುಂಡಣ್ಣನ ಸ್ಕೂಲ್ ಫೀಸ್ ಬೇರೆ ಕಟ್ಟೋಕೆ ಇವತ್ತೇ ಲಾಸ್ಟ್ ಡೇಟ್, ಏನ್ ಮಾಡ್ಲಿ ದೇವ್ರೆ ಅಂತ ಭಾಗ್ಯ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೂ ಒಂದ್ ಕಡೆ ತಾಂಡವ್ ಸ್ಕೂಲ್ ಹತ್ರ ಬಂದ್ಬಿಟ್ಟು, ಎಕ್ಸ್ಕ್ಯೂಸ್ ಮೀ, ನಾನು ತಾಂಡವ್ ಅಂತ 6th standard ಅಲ್ಲಿ ಓದ್ತಾ ಇದ್ದಾನೆ ತನ್ಮಯ್, ಅವರ ಫಾದರ್ ನಾನು, ಇವತ್ತು ಅವನ ಫೀಸ್ ಕಟ್ಟೋದಕ್ಕೆ ಲಾಸ್ಟ್ ಡೇಟ್ ಅಂತ ಮೆಸೇಜ್ ಬಂದಿತ್ತು, ಹಾಗಾಗಿ ಕಟ್ಬಿಟ್ಟು ಹೋಗೋಣ ಅಂತ ಬಂದೆ ಅಂತ ಈ ಕಡೆ ತಾಂಡವ್ ಹೇಳ್ತಾ ಇರ್ಬೇಕಾದ್ರೇನೆ, ಓ ಹೌದಾ ಸರ್, ಸರಿ ಒಂದ್ ನಿಮಿಷ ಇರಿ, ನಾನು ಅದನ್ನ ಚೆಕ್ ಮಾಡ್ತೀನಿ ಅಂತ ಅವರು ಚೆಕ್ ಮಾಡ್ತಾ ಇರ್ಬೇಕಾದ್ರೇನೆ ಈ ಕಡೆ ತಾಂಡವ್ ಮಾತ್ರ ಮನ್ಸಲ್ಲೇನೆ, ಭಾಗ್ಯ ಇವತ್ತು ತನ್ಮಯ್ ಫೀಸ್ ಕಟ್ಟೋದಕ್ಕೆ ಲಾಸ್ಟ್ ಡೇಟ್ ಇದೆ, ಆದ್ರೆ ನಿನ್ನ ಹತ್ರ ಮಾತ್ರ ಯಾವುದೇ ಕಾರಣಕ್ಕೂ ಫೀಸ್ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದ್ರೆ ನಾನು ಅಂಥ ಡೋಸ್ ಕೊಟ್ಟಿದ್ದೀನಿ ನಿಂಗೆ, ಫೀಸ್ ಕಟ್ಟೋದು ಸಾಯ್ಲಿ, ಅನ್ನದ ಎರಡು ಅಗಲು ತಿನ್ನೋದಕ್ಕೂ ಕೂಡ ನಿನ್ ಕೈಲಿ ಸಾಧ್ಯ ಇಲ್ಲ ಕಣೆ, ನಾವು ಆ ಥರ ನಿನ್ಗೆ ಡೋಸ್ ಕೊಟ್ಟಿದ್ದೀವಿ ಅಂತ ಮನ್ಸಲ್ಲೇ ಅನ್ಕೊಳ್ತಾ ಇರ್ತಾನೆ.
ಆಗ ಸ್ಕೂಲ್ ಟೀಚರ್ ಹತ್ರ, ನೋಡಿ ಎಕ್ಸ್ಕ್ಯೂಸ್ ಮೀ ಮೇಡಮ್, ನನ್ನ ಹತ್ರ ಇವಾಗ ಕ್ಯಾಶ್ ಕಟ್ಟಬೇಕು ಅಂತಂದ್ರೆ ಅಮೌಂಟ್ ಇಲ್ಲ, ನಾನು ಕಾರ್ಡಲ್ಲಿ ಪೇ ಮಾಡ್ಬೋದಲ್ವಾ, ಮತ್ತೆ ನೀವೇನಾದ್ರೂ ಕ್ಯಾಶ್ ಬೇಕಂದ್ರೆ ನಾನು ಹೊರಗಡೆ ಹೋಗಿ ತಗೊಂಡ್ ಬಂದು ಕಟ್ಟಬೇಕಾಗತ್ತೆ ಅಂತ ತಾಂಡವ್ ವಿಚಾರಿಸ್ತಾ ಇರ್ಬೇಕಾದ್ರೆ ಆಗ ಅಲ್ಲಿಗೆ ಗುಂಡಣ್ಣ ಬಂದ್ಬಿಟ್ಟು, ಪಪ್ಪ ನೀವೇನು ಇಲ್ಲೇನ್ ಮಾಡ್ತಾ ಇದ್ದೀರಾ ಅಂತ ಗುಂಡಣ್ಣ ತಾಂಡವ್ನ ಪ್ರಶ್ನೆ ಮಾಡ್ತಾನೆ. ಆಗ ತಾಂಡವ್, ಅದ ನಿನ್ ಫೀಸ್ ಕಟ್ಟೋಕೆ ಇವತ್ತು ಲಾಸ್ಟ್ ಡೇಟ್ ಇತ್ತಲ್ವಾ, ಹಾಗಾಗಿ ಕಟ್ಬಿಟ್ಟು ಹೋಗೋಣ ಅಂತ ಬಂದೆ, ನೀನ್ ಯಾಕೋ ಕ್ಲಾಸಿಗೆ ಹೋಗದೆ ಇಲ್ಲೇನೋ ಮಾಡ್ತಾ ಇದೀಯಾ ಅಂತ ತಾಂಡವ್ ತನ್ಮಯ್ನ ಪ್ರಶ್ನೆ ಮಾಡ್ತಾನೆ. ಪಪ್ಪ ನನ್ ಕ್ಲಾಸ್ ಎಲ್ಲ ಮುಗೀತು ಪಪ್ಪ, ಎಲ್ಲದೂ ಕೂಡ ಫಿನಿಶ್ ಆಯ್ತು ಅಂತ ಗುಂಡಣ್ಣ ಹೇಳ್ತಾನೆ. ಆಗ ತಾಂಡವ್, ಓ ಹೌದಾ, ಸರಿ ಹಾಗಾದ್ರೆ ಅಲ್ಲೇ ಹೊರಗಡೆ ಇರು, ನಾನ್ ಫೀಸ್ ಕಟ್ಬಿಟ್ಟು ಬರ್ತೀನಿ ಅಂತ ತಾಂಡವ್ ಹೇಳ್ತಾ ಇರ್ತಾನೆ. ಆಗ ಚೆಕ್ ಮಾಡಿರೋ ಮೇಡಮ್ ಅಲ್ಲಿ ಕೂತ್ಕೊಂಡಿರೋರು ಹೇಳ್ತಾರೆ, ನೋಡಿ ಸರ್ ನೀವು ಇವನ್ನ ಫೀಸ್ ಕಟ್ಟೋ ಅವಶ್ಯಕತೆ ಇಲ್ಲ ಅಂತ. ಅವರು ಹೇಳ್ತಾ ಇದ್ದಾಗೇನೆ ತಾಂಡವ್ಗಂತೂ ತುಂಬಾನೇ ಶಾಕ್ ಆಗುತ್ತೆ. ಮತ್ತೆ ತಾಂಡವ್, ಏನು ಫೀಸ್ ಕಟ್ಟಿ ಆಯ್ತಾ, ಯಾರ್ ಕಟ್ತಾರೆ, are you joking ಅಂತ ತಾಂಡವ್ ಕೇಳ್ತಾ ಇದ್ದಾಗೇನೆ, ಇಲ್ಲ ಸರ್ ಇವತ್ತೇನೆ ಪೇ ಆಗಿರೋದು, ಬೇಕಾದ್ರೆ ರೆಕಾರ್ಡ್ಸ್ ನೋಡಿ, ರೆಕಾರ್ಡ್ ಅಲ್ಲೇನೆ ಇದೆ ಫೀ ಪೇ ಆಗಿದೆ ಅಂತ ಹೇಳಿದ ತಕ್ಷಣನೇ ತಾಂಡವ್ ಮಾತ್ರ ಕೋಪ ಮಾಡ್ಕೊಂಡು ಅಲ್ಲಿಂದ ಎದ್ದು ಹೊರಗಡೆ ಬಂದ್ಬಿಡ್ತಾನೆ. ಸ್ಟಾಫ್ ರೂಮ್ ಇಂದ ಹೊರಗಡೆ ಬಂದ್ಕೊಂಡು ತಾಂಡವ್ ಮಾತ್ರ, ಯಾರ್ ಫೀಸ್ ಕಟ್ಟಿರೋದು, ಆ ಎಮ್ಮೆ ಭಾಗ್ಯ ಅಂತೂ ಕಟ್ಟಿರೋಕೆ ಸಾಧ್ಯನೇ ಇಲ್ಲ, ತಿನ್ನಕ್ಕೆ ಗತಿ ಇಲ್ಲ ಅವಳಿಗೆ, ಇನ್ನ ಫೀಸ್ ಎಲ್ಲಿಂದ ಕಟ್ತಾಳೆ ಅಂತ ಅಲ್ಲೇ ನಿಂತ್ಕೊಂಡು ತಾಂಡವ್ ಯೋಚನೆ ಮಾಡ್ತಾ ಇರ್ಬೇಕಾದ್ರೇನೆ ಈ ಕಡೆ ಗುಂಡಣ್ಣ ಕೂಡ ಬಂದ್ಬಿಟ್ಟು ನಿಂತ್ಕೊಂಡಿರ್ತಾನೆ. ಹಾಗೇನೆ ಅಲ್ಲಿ ಭಾಗ್ಯ ಮಾತ್ರ ತಾಂಡವ್ ಹಿಂದ್ಗಡೆಯಿಂದ ಬಂದ್ಕೊಂಡು ಫೀಸ್ ಕಟ್ಟಿರೋದು ಗುಂಡಣ್ಣನ ಅಮ್ಮ ಅಂದ್ರೆ ಈ ಭಾಗ್ಯ ಅಂತ ಭಾಗ್ಯ ಹೇಳಿದ ತಕ್ಷಣನೇ ತಾಂಡವ್ಗಂತೂ ತುಂಬಾನೇ ಶಾಕ್ ಆಗ್ಬಿಡತ್ತೆ. ಹಾಗೆ ಭಾಗ್ಯನ ತಿರ್ಗ್ಬಿಟ್ಟು ನೋಡ್ತಾನೆ ನಿಂತ್ಕೊಂಡ್ಬಿಡ್ತಾನೆ.
ಇನ್ನ ಭಾಗ್ಯ ಗುಂಡಣ್ಣನ ಫೀಸ್ ಹೇಗೆ ಕಟ್ಟಿದ್ಲು ಅನ್ನೋದಕ್ಕೆ ಒಂದು ಫ್ಲಾಶ್ ಬ್ಯಾಕ್ ಕೂಡ ಬರುತ್ತೆ.
ಭಾಗ್ಯ ಮಾತ್ರ, ಛೇ ನಾನು ಗುಂಡಣ್ಣನಿಗೆ ಫೀಸ್ ಕಟ್ಟೋಕೆ ಇಟ್ಟಿರೋ ದುಡ್ಡಲ್ಲಿ ಇವಾಗ ಈ ಸಾಮಾನೆಲ್ಲ ತಂದ್ಬಿಟ್ಟು ಅಡ್ಗೆ ಮಾಡಿದ್ರೆ ಇಲ್ಲಿ ನೋಡಿದ್ರೆ ಈ ತರ ಆಯ್ತಲ್ಲ, ಏನ್ ಮಾಡ್ಲಿ ಅಂತ ಭಾಗ್ಯ ಯೋಚನೆ ಮಾಡ್ಕೊಂಡು, ಸರಿ ಇವಾಗ ಸ್ಕೂಲ್ ಹತ್ರನೇ ಹೋಗ್ಬಿಟ್ಟು ಸ್ವಲ್ಪ ಟೈಮ್ ಕೇಳ್ತೀನಿ ಅಂತ ಅನ್ಕೊಂಡು ಅಲ್ಲಿಂದ ಎದ್ದು ನಡೀತಾ ಇರ್ತಾಳೆ. ಇನ್ನೊಂದ್ ಕಡೆ ಒಳಗಡೆ ಇದ್ದವಳು ಮಾತ್ರ, ಓ ಇವಾಗ ಹೇಗಿದ್ರೂನು ಅವಳು ಇಲ್ಲಿರೋದಕ್ಕೆ ಸಾಧ್ಯನೇ ಇಲ್ಲ, ಅವಳು ಎದ್ದು ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾಳಲ್ಲ, ಈ ವಿಷಯನ ಫಸ್ಟ್ ಶ್ರೇಷ್ಠಾಗೆ ಹೇಳ್ಬೇಕು ಅಂತ ಶ್ರೇಷ್ಠಾಗೆ ಫೋನ್ ಮಾಡ್ಬೇಕು ಅಂತ ಅವಳು ಈ ಕಡೆ ಬರ್ತಾ ಇರ್ತಾಳೆ. ಹಾಗೆ ಬರ್ಬೇಕಾದ್ರೇನೆ ಕೈ ತಾಗ್ಬಿಟ್ಟು ಅಲ್ಲೇ ಇರೋದು ಒಂದು ಫ್ಲವರ್ ಪಾಟ್ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಆ ಶಬ್ದಕ್ಕೆ ಭಾಗ್ಯ ಹೋಗ್ತಾ ಇದ್ದೋಳು ಮತ್ತೆ ವಾಪಸ್ ಬಂದ್ಬಿಟ್ಟು ಮತ್ತೆ ಏನೋ ಸೌಂಡ್ ಬಂತಲ್ಲ ಅಂತ ಅನ್ಕೊಂಡು ಮನೆ ಒಳಗಡೆ ಬಂದ್ಬಿಟ್ಟು ಹಾಗೆ ಕಿಟಕಿಯಲ್ಲಿ ಎಲ್ಲಾ ಕಡೆ ನೋಡ್ತಾ ಇರ್ತಾಳೆ. ಆಗ ಮನೆ ಒಳಗಡೆ ಇದ್ದವಳಿಗಂತೂ ತುಂಬಾನೇ ಗಾಬರಿ ಆಗ್ಬಿಟ್ಟು, ಅಯ್ಯೋ ಎಲ್ಲದನ್ನು ಕರೆಕ್ಟ್ ಆಗಿ ಪ್ಲಾನ್ ಮಾಡ್ಬಿಟ್ಟು ಇದೇನಪ್ಪ ಇದು ಲಾಸ್ಟ್ ಮೂಮೆಂಟ್ ಅಲ್ಲಿ ನಾನು ಈ ತರ ಎಡವಟ್ ಮಾಡ್ಕೊಂಡ್ಬಿಟ್ಟೆ ಅಲ್ಲ ಅಂತ ಅನ್ಕೊಂಡು ಇವಾಗ ಏನ್ ಮಾಡೋದು, ಇವಳಿಗೆ ಏನಾದ್ರೂನು ಅನುಮಾನ ಬಂದ್ರೆ ಕಷ್ಟ ಅಂತ ಅವಳು ಹೋಗ್ಬಿಟ್ಟು ಒಂದ್ ಸೈಡ್ ಅಲ್ಲಿ ಹಾಗೆ ಬಚ್ಚಿಟ್ಕೊಂಡ್ಬಿಡ್ತಾಳೆ.
ಈ ಕಡೆ ಭಾಗ್ಯ ಆ ಕಡೆ ಈ ಕಡೆ ಎಲ್ಲಾ ಕಡೆನೂ ನೋಡ್ಕೊಂಡು ಹಾಗೆ ಇನ್ನ ಮತ್ತೆ ವಾಪಸ್ ಬಂದ್ಬಿಟ್ಟು ಹಾಗೆ ಹೋಗ್ತಾ ಇರ್ತಾಳೆ. ಈಗ ಒಳಗಡೆ ಇದ್ದವಳು ಮಾತ್ರ, ಓಹ್ ಇಷ್ಟೊತ್ತು ಆಯ್ತಲ್ಲ, ಇವಳು ಇವಾಗ ಖಂಡಿತ ಹೋಗಿರ್ತಾಳೆ, ಒಂದ್ಸರಿ ಯಾವ್ದಕ್ಕೂ ಇರ್ಲಿ ಹೊರಗಡೆ ಹೋಗ್ಬಿಟ್ಟು ಚೆಕ್ ಮಾಡ್ಕೊಂಡ್ ಬರ್ತೀನಿ ಅಂತ ನಿಧಾನಕ್ಕೆ ಬಾಗಿಲು ತೆಗ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲಾ ಕಡೆನೂ ನೋಡಿ ಹುಡುಕ್ತಾ ಇರ್ತಾಳೆ. ಭಾಗ್ಯನಿಗೋಸ್ಕರ ಇತ್ತ ಅವಳು ಎಲ್ಲಾ ಕಡೆನೂ ಹುಡುಕಾಡಿ ಇವಳು ಇಲ್ಲ ಅನ್ಸುತ್ತೆ, ಹಾಗಾದ್ರೆ ಹೋಗಿದ್ದಾಳೆ ಅಂತ ಅನ್ಕೊಂಡು ಹಾಗೆ ತಿರುಗ್ಬಿಟ್ಟು ಮನೆ ಒಳಗೆ ಬರ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಭಾಗ್ಯ ಅವರು ಹೋಗಿದ್ರಾ ಅಂತ ಭಾಗ್ಯ ಆ ಕಡೆಯಿಂದ ಬಂದ್ಬಿಟ್ಟು ಕೇಳ್ತಾಳೆ. ಆಗ ಇವಳು ಕೂಡ ಏನು ಯೋಚನೆ ಮಾಡ್ದೆ ಹಾ ಹೋಗಿದ್ದಾಳೆ ಅಂತ ಹೇಳ್ಬಿಡ್ತಾಳೆ. ಆಗ ಆರ್ಡರ್ ಕೊಟ್ಟವರಿಗಂತೂ ತುಂಬಾನೇ ಗಾಬರಿಯಾಗಿ ಭಯ ಪಟ್ಕೊಂಡು ಹಾಗೆ ಭಾಗ್ಯನ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಏನು ಭಾಗ್ಯ ಹೋಗ್ಬಿಟ್ಲು ಅಂತ ಅನ್ಕೊಂಡ್ರ ಅಂತ ಭಾಗ್ಯ ಕೇಳ್ದಾಗ, ನೋಡಿ ಇವಾಗ ನೀವ್ ಇಲ್ಲೇನ್ ಮಾಡ್ತಾ ಇದ್ದೀರಾ ಅಂತ ಆ ಹುಡ್ಗಿ ತುಂಬಾನೇ ಭಯ ಪಟ್ಕೊಂಡು ಕೇಳ್ತಾ ಇರ್ಬೇಕಾದ್ರೆ ಭಾಗ್ಯ ಅಂತೂ ಆ ಮಾತನ್ನ ನೀವು ಕೇಳಿದ್ರೆ ಹೇಗೆ, ನಾನ್ ನಿಮ್ಮನ್ನ ಕೇಳ್ಬೇಕಲ್ವಾ ಅಂತ ಅನ್ಕೊಂಡು ಅವಳು ಸೀದಾ ಆ ಹುಡ್ಗಿ ಹತ್ರ ಬಂದ್ಬಿಟ್ಟು ಭಾಗ್ಯ ನಿಂತ್ಕೊಂಡ್ ಬಿಡ್ತಾಳೆ. ಅವಳಿಗಂತೂ ತುಂಬಾನೇ ಗಾಬರಿ ಆಗ್ತಾ ಇರುತ್ತೆ. ಮನೇಲಿ ಇದ್ಕೊಂಡು ಯಾಕ್ ಮೇಡಮ್ ಡೋರ್ ತೆಗೆದಿಲ್ವಾ, ಯಾಕೆ ಮೇಡಮ್ ಈ ತರ ಕಳ್ಳರ ತರ ಮಾಡಿದ್ರಿ ಅಂತ ಭಾಗ್ಯ ಅವಳನ್ನ ಪ್ರಶ್ನೆ ಮಾಡ್ತಾಳೆ. ಆಗ ಅವಳು ಅದು ನಾನು ಹೊರಗಡೆ ಹೋಗೋಣ ಅಂತ ಅನ್ಕೊಂಡಿದ್ದೆ ಅಂತ ಅವಳು ಹೇಳ್ತಾಳೆ. ಹೋಗೋಣ ಅಂತ ಅನ್ಕೊಂಡಿರೋದು ಅಷ್ಟೇ ತಾನೇ, ಹೋಗಿಲ್ವಲ್ಲ, ಯಾಕೆ ಹೀಗೆ ಮಾಡಿದ್ರಿ ಮೇಡಮ್ ಅಂತ ಭಾಗ್ಯ ಅವಳನ್ನ ಪ್ರಶ್ನೆ ಮಾಡ್ತಾಳೆ. ಅವಳು ಮಾತ್ರ ಗಾಬರಿಯಿಂದ ಹಾಗೆ ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಆಗ ಭಾಗ್ಯ 2-3 ಸರಿ ಯಾಕೆ ಹೀಗೆ ಮಾಡಿದ್ರಿ ಅಂತ ಮತ್ತೆ ಮತ್ತೆ ಹೇಳ್ತಾನೆ ಇರ್ತಾಳೆ. ಫೈನಲಿ ಅವಳು ಯಾಕೆ ಹಿಂಗೆ ಮಾಡಿದ್ರಿ ಅಂತ ಜೋರಾಗಿ ಕಿರ್ಚ್ಬಿಟ್ಟು ಕೇಳ್ತಾಳೆ. ಈ ವಿಷಯನೆಲ್ಲ ಭಾಗ್ಯ ಮಾತ್ರ ತಾಂಡವ್ ಮುಂದೆ ನಿಂತ್ಕೊಂಡು ಎಲ್ಲದನ್ನು ತಾಂಡವ್ಗೆ ಹೇಳ್ತಾ ಇರ್ತಾಳೆ. ನೋಡಿ ತಾಂಡವ್ ಸರ್, ಆ ಹುಡ್ಗಿ ಇವಾಗ ಈ ತರ ಮಾಡಿದ್ಲಲ್ಲ, ಅವಳು ಈ ತರ ಮಾಡೋದಕ್ಕೆ ಕಾರಣ ಏನು ಅಂತ ಗೊತ್ತಾ? ಅವಳ ಹಿಂದೆ ಒಂದು ಕಾಣದ ಕೈ ಇತ್ತು. ಆ ಕಾಣದ ಕೈ ಯಾರು ಗೊತ್ತಾ ತಾಂಡವ್ ಸರ್ ಅಂತ ಭಾಗ್ಯ ಕೇಳ್ತಾ ಇರ್ತಾಳೆ. ಆಗ ನಿಂತ್ಕೊಂಡಿರೋ ಗುಂಡಣ್ಣ ಮಾತ್ರ, ಯಾರಮ್ಮ ಅದು, ಯಾರು, ನನ್ಗಂತೂ ಎಕ್ಸೈಟ್ಮೆಂಟ್ ತಡೆಯೋಕೆ ಆಗ್ತಾ ಇಲ್ಲ, ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ನೋಡಿದ ತರ ಫೀಲ್ ಆಗ್ತಾ ಇದೆ, ಯಾರಮ್ಮ ಹೇಳು ಅಂತ ಗುಂಡಣ್ಣ ಕೇಳ್ತಾ ಇರ್ತಾನೆ.
ಆಗ ಮತ್ತೆ ಇನ್ನೊಂದು ಫ್ಲಾಶ್ ಬ್ಯಾಕ್ ಬರುತ್ತೆ.
ಇನ್ನ ಒಂದ್ ಕಡೆ ಭಾಗ್ಯ ಮಾತ್ರ ಸೀದಾ ಶ್ರೇಷ್ಠನ ಮನೆಗೆ ಬಂದು ಶ್ರೇಷ್ಠ ಶ್ರೇಷ್ಠ ಅಂತ ಜೋರಾಗಿ ಕೂಗ್ತಾ ಇರ್ತಾಳೆ. ಆಗ ಶ್ರೇಷ್ಠ ಮಾತ್ರ ಗಾಬರಿಯಿಂದ ಮೇಲಿಂದ ಕೆಳಗಡೆ ಓಡಿಕೊಂಡು ಬಂದು, ಏ ಮನೆಹಾಳಿ, ಇನ್ನ ನನ್ ಜೀವನದಲ್ಲಿ ಏನೋ ಆಟ ಆಡ್ಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಭಾಗ್ಯ ಜೋರಾಗಿ ಕಿರ್ಚ್ಕೊಂಡು ಕೇಳ್ತಾ ಇರ್ತಾಳೆ. ಆಗ ಶ್ರೇಷ್ಠ ಮಾತ್ರ ಗಾಬರಿಯಿಂದ ನಾನೇನ್ ಮಾಡ್ದೆ ಅಂತ ಕೇಳ್ತಾಳೆ. ಆಗ ಭಾಗ್ಯನಿಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟು ಸೀದಾ ಶ್ರೇಷ್ಠ ಹತ್ರ ಹೋಗ್ಬಿಟ್ಟು ಶ್ರೇಷ್ಠಗೆ ತಲೆ ತಿರುಗುವವರೆಗೂ ಚೆನ್ನಾಗಿ ಕಪಾಳಕ್ಕೆ ಬಾರಿಸ್ಬಿಡ್ತಾಳೆ. ಆಗ ಈಗ ನೆನ್ಪಾಯ್ತಾ ಏನ್ ಮಾಡಿದ್ಯಾ ಅಂತ ಭಾಗ್ಯ ಕೇಳ್ತಾಳೆ. ಆಗ ಶ್ರೇಷ್ಠ ಕೂಡ ಹೇ ಭಾಗ್ಯ ಅಂತ ತುಂಬಾನೇ ಜೋರಾಗಿ ಕಿರ್ಚ್ತಾ ಇರ್ಬೇಕಾದ್ರೇನೆ ನೋಡು, ಇವಾಗ ಕಿರ್ಚೋದೆಲ್ಲ ನನ್ ಮುಂದೆ ಇಟ್ಕೋಬೇಡ, ಕಿರ್ಚಿದ್ರೆ ಇನ್ನ ಒಂದು ನಾಲ್ಕು ಬಾರಿಸ್ತೀನಿ ನೋಡು. ಇವಾಗ ಅದ್ ಯಾವ್ದೋ ಕೆಲ್ಸಕ್ಕೆ ಆ ಹುಡ್ಗಿನ ಬಳಸ್ಕೊಂಡಿಯಲ್ಲ ನೀನು, ಅವಳು ಇವಾಗ ಎಲ್ಲ ಸತ್ಯನೂ ನನ್ಗೆ ಹೇಳಿದಾಳೆ ಅಂತ ಭಾಗ್ಯ ಹೇಳಿದ ತಕ್ಷಣನೇ ಶ್ರೇಷ್ಠಗಂತೂ ತುಂಬಾನೇ ಶಾಕ್ ಆಗತ್ತೆ. ಆಗ ಭಾಗ್ಯ ಶ್ರೇಷ್ಠನ್ ಹತ್ರ ಇರೋ ಬ್ಯಾಗ್ನ ಕಿತ್ಕೊಂಡ್ಬಿಟ್ಟು ಅದ್ರಿಂದ ದುಡ್ಡು ತಗೊಂಡ್ಬಿಟ್ಟು, ನೋಡು ಇದು ನಾನಿವಾಗ ಅಡ್ಗೆ ಮಾಡಿದ್ದೀನಲ್ಲ ಅದಕ್ಕೆ ಸಿಗ್ಬೇಕಾಗಿರೋ ಪೇಮೆಂಟ್ ನೋಡಿ. ಈ ಭಾಗ್ಯ ಇದಾಳಲ್ಲ, ಇವತ್ತಲ್ಲ ಯಾವತ್ತಿದ್ರೂನು ಅಷ್ಟೇ ಅವಳಿಗೆ ಏನ್ ಸಿಗ್ಬೇಕೋ ಅದನ್ನ ಪಡ್ಕೊಂಡೇ ಪಡ್ಕೊಂತಾಳೆ ಅಂತ ಹೇಳ್ಬಿಟ್ಟು ಭಾಗ್ಯ ಆ ಬ್ಯಾಗನ್ನ ತೆಗೆದು ಶ್ರೇಷ್ಠ ಮುಖಕ್ಕೆ ಎಸೆದ್ಬಿಟ್ಟು ಹಾಗೆ ತಂದಿರೋ ಅಡ್ಗೆನೂ ಕೂಡ ಎತ್ಕೊಂಡು ಹಾಗೆ ಅಲ್ಲಿಂದ ಹೊರಟು ಬಿಡ್ತಾಳೆ. ಈ ವಿಷಯನೆಲ್ಲ ಆ ಭಾಗ್ಯ ಹೇಳಿರೋದನ್ನ ಕೇಳ್ಬಿಟ್ಟು ತಾಂಡವ್ ಮಾತ್ರ ಕೋಪ ಮಾಡ್ಕೊಂಡು, ಏಯ್ ಎಷ್ಟೇ ಧೈರ್ಯ ನಿನ್ಗೆ, ಶ್ರೇಷ್ಠ ಮೇಲೇನೆ ಕೈ ಮಾಡ್ಬಿಟ್ಟಿದ್ಯಾ ಅಂತ ತಾಂಡವ್ ಪ್ರಶ್ನೆ ಮಾಡ್ತಾ ಇರ್ಬೇಕಾದ್ರೇನೆ ಭಾಗ್ಯ, ಅಯ್ಯೋ ತಾಂಡವ್ ಸರ್, ನನ್ ಕೈಯಿಂದ ಪೆಟ್ಟು ತಿಂತಾ ಇರೋದು ಇದೇನು ಫಸ್ಟ್ ಅಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಆಗ ಗುಂಡಣ್ಣ ಮಾತ್ರ ತುಂಬಾನೇ ಖುಷಿಯಾಗ್ಬಿಟ್ಟು, ವಾವ್ ಅಮ್ಮ ಸೂಪರ್, ಅಮ್ಮ ಅಂದ್ರೆ ಅಮ್ಮ ನೀನು ಅಂತ ಹೇಳ್ಕೊಂಡು ಗುಂಡಣ್ಣ ಮಾತ್ರ ತುಂಬಾನೇ ಖುಷಿಯಾಗ್ಬಿಟ್ಟು ವಿಜಿಲ್ ಹೊಡಿತಾ ಇರ್ತಾನೆ. ಆಗ ತಾಂಡವ್ ಮಾತ್ರ ಕೋಪ ಮಾಡ್ಕೊಂಡು ಗುಂಡಂಗೆ ಬಿಹೇವ್ your self ಅಂತ ಹೇಳ್ಬಿಡ್ತಾನೆ. ಆಗ ಭಾಗ್ಯ, ಅಯ್ಯೋ ಯಾಕೆ ತಾಂಡವ್ ಸರ್ ನನ್ ಮೇಲಿನ ಕೋಪನ ಮಗು ಮೇಲೆ ಯಾಕೆ ತೀರ್ಸ್ಕೊಳ್ತಾ ಇದ್ದೀರಾ ಯಾಕೆ ಅಂತ ಕೇಳ್ತಾಳೆ. ಆಗ ತಾಂಡವ್, ಭಾಗ್ಯ ಒಂದ್ಸರಿ ಇವಾಗ ನನ್ ಮುಂದೆ ಗೆದ್ಬಿಟ್ಟಿದ್ಯಾ ಅಂತ ಧಿಮಾಕ ಅಂತ ತಾಂಡವ್ ಕೇಳ್ತಾ ಇರ್ಬೇಕಾದ್ರೆ ಆಗ ಭಾಗ್ಯ ಮಾತ್ರ, ಏನ್ ತಾಂಡವ್ ಸರ್ ಒಂದ್ಸರಿ ಗೆದ್ದಿರೋದು ಯಾಕೆ ನಿಮ್ಗೆ ಲೆಕ್ಕ ಬರ್ತಾ ಇಲ್ವಾ? ನೋಡಿ ತಾಂಡವ್ ಸರ್, ನೀವು ಮತ್ತೆ ನಿಮ್ಮ ಹೆಂಡತಿ ಅದೇ ಶ್ರೇಷ್ಠ ಇದ್ದಾಳಲ್ಲ ಕೂತ್ಕೊಂಡು ಲೆಕ್ಕ ಹಾಕಿ, ನಿಮ್ ಮುಂದೆ ಭಾಗ್ಯ ಎಷ್ಟು ಸಾರಿ ಗೆದ್ದಿದ್ದಾಳೆ ಅಂತ ಅವಾಗ ನಿಮ್ಗೇನೆ ಗೊತ್ತಾಗುತ್ತೆ. ನೋಡಿ ಮತ್ತೆ ಇವಾಗ ನೀವು ಈ ಭಾಗ್ಯ ನಿಮ್ ಮುಂದೆ ಸೋತು ಗುಂಡಣ್ಣನ ಫೀಸ್ ಕಟ್ಟೋಕೆ ಆಗದೆ ನಿಮ್ ಮುಂದೆ ತಲೆ ಬಗ್ಗಿಸಿ ನಿಂತ್ಕೊಳ್ತಾಳೆ ಅಂತ ನೀವು ಕಾಯ್ತಾ ಇದ್ರಿ ಅಲ್ವಾ, ಆ ನಿಮ್ಮ ಕನ್ಸು ಇದೆಯಲ್ಲ ಅದು ಯಾವತ್ತೂ ಕನ್ಸಾಗಿನೇ ಉಳಿಯುತ್ತೆ. ಯಾವತ್ತಿದ್ರೂನು ನಿಮ್ಮಂತವರ ಮುಂದೆ ಈ ಭಾಗ್ಯ ಸೋಲೋ ಮಾತೇ ಇಲ್ಲ ನೋಡಿ. ಆದ್ರೂನು ನೀವು ಈ ಭಾಗ್ಯನ ಸೋಲು ನೋಡ್ಬೇಕು ಅಂತ ಇಲ್ಲಿವರ್ಗೂನು ಬಂದ್ಬಿಟ್ರಿ ಅಲ್ಲ, ಆದ್ರೆ ಇವಾಗ ಭಾಗ್ಯನ ಗೆಲುವು ನೋಡು ಹಾಗಾಯ್ತು, ಅಯ್ಯೋ ಪಾಪ ಅಂತ ಭಾಗ್ಯ ತಾಂಡವ್ ಕಾಲೆಳಿತಾ ಇರ್ತಾಳೆ. ಆಗ ತಾಂಡವ್ ಮಾತ್ರ ಕೋಪ ಮಾಡ್ಕೊಂಡು, ಹೇ ಎಮ್ಮೆ ಭಾಗ್ಯ ಅಂತ ಜೋರಾಗಿ ಕಿರ್ಚ್ಬಿಡ್ತಾನೆ. ಆಗ ಭಾಗ್ಯ ಮಾತ್ರ ಅವಳ ಕೈನ ಅಡ್ಡ ಹಿಡ್ಬಿಟ್ಟು ತಾಂಡವ್ ಅವರೇ ಅಂತ ಹೇಳ್ಬಿಟ್ಟು ತಾಂಡವ್ ಹತ್ರ ಹೋಗಿ, ನೋಡಿ ಇವಾಗ ಸ್ವಲ್ಪ ಹೊತ್ತಿಗೆ ಮುಂಚೆ ಗುಂಡಣ್ಣ ತುಂಬಾ ಖುಷಿಯಾಗ್ಬಿಟ್ಟು ವಿಸಿಲ್ ಹೊಡೆದಾಗ ಅವನಿಗೆ ಏನೋ ಒಂದು ಪದಾನ ಯೂಸ್ ಮಾಡಿದ್ರಿ ಅಲ್ಲ, ಅದೇನದು ಅಂತ ಭಾಗ್ಯ ಕೇಳಿದಾಗ, ಅಮ್ಮ ಅದು ಬಿಹೇವ್ ಬಿಹೇವ್, ಅದನ್ನ ಫಸ್ಟ್ ನೀವು ಮಾಡಿ ಅಂತ ತಾಂಡವ್ಗೆ ಹೇಳ್ತಾಳೆ ಭಾಗ್ಯ. ನೋಡಿ ತಾಂಡವ್ ಅವರೇ, ಮೊನ್ನೆ ನೀವು ನಾನು ಮಂಗಂತರ ಕುಣಿಯೋದನ್ನ ನೋಡ್ಬೇಕು ಅಂತ ಅಂದ್ರಲ್ಲ, ಅವತ್ತೇನೋ ನೋಡೋಕೆ ಆಗಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡಿ, ಆದ್ರೆ ಇವತ್ತು ನಿಮ್ ಮುಂದೆ ಗೆದ್ದಿರೋ ಖುಷಿಯಲ್ಲಿ ಮಾತ್ರ ಕುಂದಾಡ್ತಾ ಇದ್ದೀನಿ, ಸರಿನಾ ಅಂತ ಹೇಳ್ಬಿಟ್ಟು ಭಾಗ್ಯ ಅಲ್ಲಿಂದ ಗುಂಡಣ್ಣನ ಕರ್ಕೊಂಡು ಸೀದಾ ಹೊರಟು ಬಿಡ್ತಾಳೆ. ಭಾಗ್ಯ ಹೋದವಳು ಮತ್ತೆ ವಾಪಸ್ ಬಂದ್ಬಿಟ್ಟು, ಹಾ ತಾಂಡವೊಬ್ರೆ, ಒಂದು ಇಂಪಾರ್ಟೆಂಟ್ ವಿಷಯನ ಹೇಳೋದು ಮರ್ತೆ ಬಿಟ್ಟೆ. ಏನ್ ಗೊತ್ತಾ, ನಿಮ್ ಹೆಂಡತಿ ಅದೇ ಶ್ರೇಷ್ಠ ಇದ್ದಾಳಲ್ಲ, ಅವಳಿಗೆ ನೀವು ಎರಡು ವಿಷಯಕ್ಕೆ thanks ಹೇಳ್ಬಿಡಿ. ಯಾಕೆ ಗೊತ್ತಾ, ಒಂದು ಫಸ್ಟ್ ಅವಳಿಂದಾಲೇ ನಾನು ಇವತ್ತು ಅಡ್ಗೆ ಮಾಡೋ ಹಾಗೆ ಆಯ್ತು. ಆಮೇಲೆ ಅವಳು ಆ ಅಡಿಗೆ ಬೇಡ ಅಂತ ಹೇಳಿದ್ದಕ್ಕೆ ಇವಾಗ ಆ ಅಡುಗೆನ ಅನಾಥಾಶ್ರಮದ ಮಕ್ಕಳು ನೆಮ್ಮದಿಯಾಗಿ ತಿಂತಾ ಇದ್ದಾರೆ. ಏನ್ ಗೊತ್ತಾ ತಾಂಡವ್ ಅವರೇ, ಒಳ್ಳೆ ಊಟ ತಿನ್ನೋಕ್ಕೂ ಯೋಗ್ಯತೆ ಇರಬೇಕು. ಹಾ, ಇನ್ನೊಂದು ಎರಡನೇ ವಿಷಯ, ನಾನು ಹಾಗೆ ಬಂದ್ಬಿಟ್ಟು ಫೀಸ್ ಕಟ್ಟಿ ಹೋಗಿದ್ರೆ ಮಜಾನೇ ಬರ್ತಾ ಇರ್ಲಿಲ್ಲ, ಆದ್ರೆ ಇವಾಗ ಮಾತ್ರ ಸಕ್ಕದಾಗಿ ಮಜಾ ಬಂತು ಅಂತ ಹೇಳಿ ಬರ್ಲಾ ಅಂತ ಹೇಳ್ಕೊಂಡು ಮತ್ತೆ ಅಲ್ಲಿಂದ ಹೊರಡ್ತಾಳೆ. ಆದ್ರೆ ತಾಂಡವ್ ಮಾತ್ರ ತುಂಬಾನೇ ಕೋಪ ಮಾಡ್ಕೊಂಡು ಉರಿ ಉರಿ ಉರ್ಕೊಳ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮ್ಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು.